ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ.
ಮಾ, ಇಷ್ಟು ಬೆಳ ಬೆಳಗ್ಗೆನೆ ಇಷ್ಟು ದೊಡ್ಡ ತಪ್ಪಲೆಗೆ ಏನೋ ಮಾಡ್ತಾ ಇದೆಯಲ್ಲ, ಏನೇನೋ ಜೋಡಿಸ್ಕೊಂಡಿದ್ಯಾ, ಏನು ಮಾಡ್ತಾ ಇದೀಯಾ?
ಹಾಂ, ಸಂಡಿಗೆ ಇಕ್ಕನಂತ.
ಸಂಡಿಗೆ?
ಹ್ಞೂ, ಸಂಡಿಗೆ ಇಕ್ಕನಂತ ನೀರು ಇಕ್ಕಿದ್ದೀನಮ್ಮ.
ಹ್ಞೂ
ಸಂಡಿಗೆ ಮಾಡೋಣ ಅಂತ. ಕೇಳಮ್ಮ, ಸಬ್ಬಕ್ಕಿ ಹಾಕ್ತೀನಿ. ಪುಡಿ ಪುಡಿ ಮಾಡಿ ಇಕ್ಕೊಂಡಿದ್ದೀನಿ.
ಹ್ಞೂ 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 ಸಂಡಿಗೆ ಮಾಡಕ್ಕೆ ಏನೇನು ತಗೊಂಡಿದ್ಯಮ್ಮ?
ಸಬ್ಬಕ್ಕಿ ಪುಡಿ ಹಾಕ್ತೀನಿ. ಈಗಳಮ್ಮ ರವೆ ತಗೊಂಡಿದ್ದೀನಿ.
ರವೆ ಸಂಡಿಗೆನಾ?
ಹ್ಞೂ, ರವೆ ಸಂಡಿಗೆ.
ಹ್ಞೂ
ಅಕ್ಕಿನ ತೊಳೆದು ಒಣಗಾಕಿ ರವೆ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈಗ ಕರಿಬೇವು ತಗೊಂಡಿದ್ದೀನಿ, ಇದನ್ನ ರುಬ್ಬೈಬೇಕು.
ಹ್ಞೂ ಹ್ಞೂ
ಒಣಮೆಣ್ಸಿಕಾಯಿ ರುಬ್ಬಿ ಇಕ್ಕೊಂಡಿದ್ದೀನಿ.
ಹ್ಞೂ
ಇದು ಜೀರಿಗೆ ಪುಡಿ, ಹಸೆ ಜೀರಿಗೆ, ಹುರಿದಿರೋದಲ್ಲ.
ಹ್ಞೂ ಹ್ಞೂ
ಈಗಳಮ್ಮ ಇದ್ರಾಗ ಸಬ್ಬಕ್ಕಿ ಹಾಕಿದ್ದೆ, ನೀರು ಕಾದವೆ.
ಹ್ಞೂ ಸಬ್ಬಕ್ಕಿ ಬೆಂದವ?
ಈಗ ಬೆಂದವೆ, ಜೀರಿಗೆ ಪುಡಿ ಹಾಕ್ತೀನಿ.
ಹ್ಞೂ ಹ್ಞೂ
ಈಗಳಮ್ಮ ಮೆಣಸಿಕಾಯಿ ಪುಡಿ ಹಾಕ್ತೀನಿ.
ಹ್ಞೂ ಹ್ಞೂ
ಹ್ಞೂ,
ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಂಡು.
ಎಷ್ಟು ಬೇಕೋ ಅಷ್ಟು ಹಾಕ್ಯಾಳ್ರಿ. ನಾನು ನೀರು ಚೆನ್ನಾಗಿ ಇಕ್ಕಿದ್ದೀನಲ್ಲ, ಒಂಚೂರು ಹಾಕಿದ್ದೀನಿ.
ಹ್ಞೂ
ಈಗಳಮ್ಮ ಉಪ್ಪು
ಹ್ಞೂ
ಚೆನ್ನಾಗಿ ಹಾಕ್ಯಬೇಡ್ರಿ ಸೋಡಾ ಪುಡಿನ. ಕರಿಬೇವು ರುಬ್ಕೊಂಡಿದ್ದೀನಿ, ಹಾಕ್ತೀನಿ.
ಹ್ಞೂ ಹ್ಞೂ
ಕರಿಬೇವು ಒಳ್ಳೇದು ಅಂತ ಹಾಕ್ಬೇಕು,
ಹ್ಞೂ ಹ್ಞೂ ಒಳ್ಳೆಯದು ಟೇಸ್ಟ್ ಅಮ್ಮ, ಟೇಸ್ಟ್.
ಟೇಸ್ಟು ಇರುತ್ತೆ.
ಹ್ಞೂ
ಇದೆಲ್ಲ ಕಣ್ಣಿಗೆ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಹ್ಞೂ
ಅದಕ್ಕೆ ನಾವು ಯಾವ ಮುಖವಾಗಾದರೂ ಹಾಕ್ಕೊಂಡು ತಿನ್ಕೋಬೇಕು, ಹ್ಞೂ, ಈಗಳಮ್ಮ ನೀರು ಮಾಡ್ತೈತೆ, ರವೆ ಹಾಕ್ತೀನಿ.
ತಿಂತಾ ಇರಬೇಕು. ಹ್ಞೂ ಹ್ಞೂ ಹ್ಞೂ
ಹಿಂಗೆ ತಿರುವುಕೊಂಡು ಗಂಟು ಬೀಳ್ದಂಗೆ ಒಯ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಬಿಟ್ಟು ಇಳಿಸ್ಕೊಂಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಒಯ್ದರೆ ಗಟ್ಟಿಗಾಗುತ್ತಲ್ಲ, ನೋಡ್ಕೊಂಡು ಹಿಂಗೆ ತೆಳ್ಳಗಿದ್ದಂಗೆನ ಇದು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ತೀರಾ ಹಂಗೆ ನೀರು ಹಾಕ್ಕೊಂಡ್ರೆ ಇನ್ನೊಂಚೂರು ಉದುರ್ಸ್ಕೋಬಹುದು.
ಹ್ಞೂ
ಒಯ್ವಾಗಲೇ ಸ್ವಲ್ಪ ಕಡಿಮೆ ಹಾಕ್ಯಂಡ್ರೆ ಅದು ಬೆಂದ ಮೇಲೆ ಗಟ್ಟಿಗಾಗೋದು ಬಿಡೋದು ಗೊತ್ತಾಗುತ್ತಲ್ಲ, ಒಂದು ಸ್ವಲ್ಪ ಉದುರ್ಸ್ಕೋಬಹುದು ಆಮೇಲೆ ತೀರಾ ತೆಳುಪು ಅಮ್ಮಂಕಂಡ್ರೆ.
ಹ್ಞೂ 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 ಆಮೇಲೆ ಇದು ಸ್ವಲ್ಪ ಬೇಯಬೇಕಾ?
ಹ್ಞೂ, ಬೇಯ್ಬೇಕಿದು. ನೀರಿಗೆ ಅದ್ರಾಗ ಒಂದು ಮೂರು ಬಟ್ಲು ರವೆ ಹಾಕಿದ್ದೀನಿ ನೋಡಿ, ಈಗ ಗಟ್ಟಿಗಾಗೈತಿ.
ಹ್ಞೂ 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 ಹ್ಞೂ
ಈಗ ಇನ್ನೂ ಗಟ್ಟಿಗಾಗುತ್ತೆ. ಈಗ ಇಳಿಸಿ ಇಕ್ಬೇಕು ತಗೊಂಡೋಗಿ ಶ ಸೊಂಡಿಗೆನ.
ಸಂಡಿಗೆ ಇಕ್ಬೇಕು.
ಹ್ಞೂ, ಆಯಿತು. ಇಷ್ಟು ಮಾಡ್ಕೊಂಡು ಇಕ್ಕಿರೆ ಚೆನ್ನಾಗಿರುತ್ತೆ.
ಹ್ಞೂ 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 ಒಬ್ಬರೇನು ಮಾಡ್ಬೋದಲ್ಲ ನಮ್ಮ ಇದು?
ಹ್ಞೂ, ಒಬ್ಬರೇ ಅಂದರೆ ಇಕ್ಕಕ್ಕೆ ಇಬ್ರು ಬೇಕಮ್ಮ ಸಂಡಿಗೆ ಬಿಡೋಕ್ಕೆ.
ಹ್ಞೂ ಹ್ಞೂ.
ಸಂಡಿಗೆ ಬಿಡಕ್ಕೆ ಆಳಿಕಳ್ರಿ.
ಇಬ್ರು ಬೇಕು, ಒಬ್ರೇ ಅಂದ್ರೆ ಎಷ್ಟು ಅಂತ ಮಾಡ್ತಾರೆ.
ಈ ಹಪ್ಳ ಸಂಡಿಗೆ ಇಕ್ಕೋದು ಒಳ್ಳೆ.
ಗಟ್ಟಿಗಾಗೋಗ್ಬಿಡ್ತೈತಿ.
ಹ್ಞೂ
ಗಟ್ಟಿಗಾಗೋದ್ರೊಳಗಾಗಿ ಹಿಂಗೆ ತೆಳಪಾಗಿದ್ದಂಗೆ ಬಿಟ್ಬಿಡ್ಬೇಕು. ಹ್ಮ್ ನಡೀರಿ.
ಹ್ಞೂ ಸರಿ, ನಡೀರಿ ನಡೀರಿ.
ಸ
ಅಕ್ಕ ಒಂಚೂರು ಹೇಳ್ಕೊಡಕ್ಕ ಹೆಂಗೆ ಇಕ್ಕದಂತ.
ನಿಂಗೆ ಗೊತ್ತಿಲ್ವಲ್ಲ.
ಹ್ಞೂ ನಿಮ್ಮಮ್ಮ ಇಲ್ವಲ್ಲ, ನೀವು ಸೆಕೆಂಡ್ ಮದರ್ ಅಲ್ವಾ, ಸ್ವಲ್ಪ ಹೇಳ್ಕೊಡ್ರಿ ಹೆಂಗೆ ಇಕ್ಬೇಕು, ಎಷ್ಟೆಷ್ಟು ಸೈಜಲ್ಲಿ ಇಕ್ಬೇಕಂತ ನಮ್ಮ ವ್ಯೂವರ್ಸಿಗೆ ಸ್ವಲ್ಪ. ಹ್ಞೂ
ಮೀಡಿಯಮ್ ಆಗಿ ಹಿಂಗೆ ಇಕ್ಕೊಂಡು ಹೋಗ್ಬೇಕು.
ಸಾಕಾ? ನಾನು ಇಟ್ಟಿದ್ದೀನಲ್ಲ ಆ ಥರ.
ಹಾ, ನೀನು ಇಟ್ಟಿದೆಯಲ್ಲ ಆ ಥರ ಇಕ್ಕೊಂಡು ಅದಕ್ಕೊಂದು ಸ್ವಲ್ಪ ಚಿಕ್ಕದಾಗಿ ಇಕ್ಕು, ಚಿಕ್ಕ ಚಿಕ್ಕದಾಗಿ ಬಿಡ್ರಿ.
ಹ್ಞೂ ಹ್ಞೂ ಹಾಡು ಹೇಳು ಅರ್ಶಿಣಿ ಅಂದರೆ ಯಾವ ಸಾಂಗ್ ಬರುತ್ತೆ ನಿನ್ನ ಬಾಯಲ್ಲಿ ಅರ್ಶಿಣಿ? ಹ್ಞೂ ಯಾವುದು ಬರಲ್ಲ.
ಯಾಕ ಸುಸ್ತಾಗ್ಬಿಟ್ಟೈತೆ ಮಗ ಇವತ್ತು.
ನಮ್ಮಮ್ಮಂಗೆ ಹಾಡು ಹೇಳು ಅಂದಿದ ತಕ್ಷಣ ತಾತ ಜ್ಞಾನಿ ಅಂತ ಹಾಡ್ಬಿಡ್ತದೆ. ನಮಗೆಲ್ಲ ನಿದ್ದೆ ಬರ್ತದೆ. ಆಮೇಲೆ ಸಂಡಿಗೆ ಬಿಟ್ಟದು ಬಿಟ್ಟು ನಿದ್ದೆ ಮಾಡ್ತೀವಿ ಅಂದ್ಬಿಟ್ಟು ನಮ್ಮಮ್ಮನ ಕೇಳಲ್ಲ ಅಂದ್ಬಿಟ್ಟು ಪದ್ಯ ಪದ ಸ್ಟಾರ್ಟ್ ಮಾಡಿಬಿಡ್ತದೆ. ಮೊದಲೇ ನಮಗೆ ಸಾಕಾಗ್ಬಿಟ್ಟೈತೆ, ನಮ್ಮಮ್ಮ ಬ್ರೆಂಡೆಡ್ ಬೇಕಾಗ್ತೈತೆ. ಈ ರಜಾ ಸಿಕ್ಕೋದು ಸಾಕು, ನಮ್ಮಮ್ಮ ಹಪ್ಳ ಸಂಡಿಗೆ ಮಾಡೋದು ಸಾಕು, ನಾವು ಈ ಬೇ ಈ ಬಿಸಿಲಲ್ಲಿ ಬೇಯೋದು ಸಾಕು. ಯಾರಿಗೆ ಬೇಕು ಈ ಹಪ್ಳ ಸಂಡಿಗೆ? ಯಾರಿಗೆ ಬೇಕ್ರೆ?
ಹ್ಮ್
ನಿನಗೆ. ಇನ್ನು ಮೂರು ಲೈನ್ ಇಕ್ಕಿಲ್ಲ, ನಿನಗೆ ಅಂತ ಇದೆಯಾ ನೋಡಿ. ನಾವೆಲ್ಲ ನಮಗೆ ಬ್ಯಾಡದಿದ್ದರೆ ಇಷ್ಟೊಂದು ಇಕ್ಕೊಂಬಂದಿದ್ದೀವಿ.
ಹ್ಮ್
ಬೇಕು ಅಂದಳು ಮಾತ್ರ ಮೂರು ಲೈನ್ ಮೂರು ಲೈನ್ ಇಡ್ರಿಸಿದ್ಯಾ.
ಪ್ಲೇಟು ಎಲ್ಲ ತಂದ್ಕೊಂಡು
ಚೆನ್ನಾಗಿರುತ್ತೆ. ನಮ್ಮಮ್ಮ ವರ್ಷ ವರ್ಷ ಈ ಸಂಡಿಗೆ ಮಾಡುತ್ತೆ, ತಿನ್ನೋಕೆ ಚೆನ್ನಾಗಿರುತ್ತೆ, ಇಡೋಕ್ಕೆಲ್ಲ ಚೆನ್ನಾಗಿರಲ್ಲ. ಇಡ್ಬೋದು ಬಿಸಿಲು.
ಪಿಳ್ಳೆ ಪಿಸ್ರುಗಳೆಲ್ಲ, ಪುಟಾಣಿ ಬಟಾಣಿ
ಹ್ಞೂ ಅದಕ್ಕೆ ಎಲ್ಲ ಗ್ಯಾಂಗ್ನ ಕರ್ಕೊಂಡು ಇವ್ರು ಬರೋದನ್ನೇ ಕಾಯ್ತಾ ಇರ್ತೀವಿ ನಾವು.
ಪುಟಾಣಿ ಬಟಾಣಿಗಳೆಲ್ಲ
ಪಾಪ ಅವ್ರು ಬಂದು ಒಂದು ವಾರ ಇರ್ತಾರೆ, ಅವ್ರನ್ನ ಪಾಪ ನಮ್ಮಮ್ಮ ಹಪ್ಳ ಸಂಡಿಗೆ ಮಾಡೋಕೆ ಇಕ್ತದೆ ಪಾಪ.
ಪುಟಾಣಿ ಬಟಾಣಿಗಳೆಲ್ಲ ಇಕ್ತಾವೆ.
ಅವು ಇದ್ದಿದ್ದು ಮಾಡಜ್ಜಿ ನಾವು ಇಕ್ತೀವಿ ಅಂತ ಅವು ಇದ್ದಿದ್ದು, ಅವಿನ ಜೋಶ್ ಅವಕ್ಕೆ.
ಅವ್ರಮ್ಮ ತೇಲ್ಸ್ಕೊಟ್ಟ ತಿಂಬಲ್ವೇ?
ಹ್ಞೂ ಅವ್ರ ಅಮ್ಮ ತೇಲ್ಸ್ಕೊಡೋ ತನಕ ಇರ್ತಾರೆ ಅವರು. ಎಣ್ಣೆ ಇಕ್ಕದ ಅದ್ರಾಗ ಬಿಡೋದ, ನಮ್ಮಮ್ಮ ಏನಕ್ಕೆ ಬೇಕು ಅಂತಾರೆ. ಯಾರಿಗಾದ್ರೂ ಹಪ್ಳ ಸಂಡಿಗೆ ಬೇಕಾದರೆ ಕೇಳಿರಿ, ನಮ್ಮಮ್ಮ ಪಾರ್ಸಲ್ ಮಾಡಿಕೊಟ್ಟು ಕಳಿಸ್ತಾರೆ ಅಂತ ಹೇಳಲ್ಲ. ಏಕೆ ಅಂದರೆ ನಾನೇ ಬಿಸಿಲಾಗ ಇಕ್ಕಬೇಕು ದಿನ.
ನಮ್ಮಮ್ಮ ಏನು ಮನೆಗೆ ಈ ಮಕ್ಳಿಗೆ ಇರ್ದಿರೋ ಪರವಾಗಿಲ್ಲ, ಬಂದವ್ರಿಗೆ ಕೊಡಬೇಕು, ಕೇಳ್ದವ್ರಿಗೆ ಕೊಡಬೇಕು ಅಂದ್ಬಿಟ್ಟು ಏ ಮಾಡು ಅಂದ್ಬಿಟ್ಟು ನನ್ನೇನಿಲ್ಲ ಹಿಂಸೆ ತೆಗೆದ್ಬಿಡ್ತದೆ. ಬೇಡ, ಯಾರು ಕೇಳೋಕೆ ಹೋಗ್ಬೇಡ್ರಿ. ಆಸೆ ಆಯಿತು ಅಂದರೆ ಈಸಿ, ನೀವೇ ಮಾಡಿಕೊಂಡು ತಿನ್ನಿರಿ.
ಇಟ್ಕೊಳ್ತೀನಿ.
ನಮ್ಮ ಟೆರೆಸ್ ಫುಲ್ಲೂ ಹಪ್ಳ ಸಂಡಿಗೆ ಸಾಮ್ರಾಜ್ಯ ಆಗೈತೆ. ಇಲ್ಲೆಲ್ಲ ಫುಲ್ಲು ಸಂಡಿಗೆ ಇಕ್ತಾಯಿದ್ದೀವಿ. ಇನ್ನೊಂದು ತಪ್ಪಲೆ ರೆಡಿ ಆಗ್ತೈತೆ, ನಮ್ಮಮ್ಮ ರೆಡಿ ಮಾಡೋಕೆ ಹೋಗೈತೆ. ಆ ಕಡೆ ಎಲ್ಲ ಹಪ್ಳ ಒಣಗುತ್ತಾವೆ. ಅಕ್ಕ, ನಿನಗೆ ಸಂಡಿಗೆ ಇಷ್ಟನಾ ಹಪ್ಳ ಇಷ್ಟನಾ?
ಹ್ಞೂ ನನಗೆ ಹಪ್ಪಳ ಇಷ್ಟ.
ಸಂಡಿಗೆ ಬೇಡವಾ?
ಈ ಬಿಸಿಲಾಗೆ ಅದಾದರೆ ನೆರಳಾಗಿಟ್ಬಿಟ್ಟು ತಂದು ಒಣಗಿಸ್ಬೋದು.
ಹ್ಞೂ
ಬಿಸಿಲಾಗೆ ಇಕ್ಬೇಕಲ್ಲ, ಬೆಳಗ್ಗೆನೆ ಇಟ್ಬಿಡ್ಬೇಕು.
ಇವಾಗೆಲ್ಲ ಖಾಲಿಯಾಗಿದೆ. ನಮ್ಮಮ್ಮ ಇನ್ನೊಂದು ತಪ್ಪಲೆ ಮಾಡೋಕೆ ಹೋಗೋರೆ. ನಾವು ಇಲ್ಲಿ ಸ್ವಲ್ಪ ನೆರಳಲ್ಲಿ ಕೂತಿದ್ದೀವಿ, ವಿಶ್ರಾಂತಿ ಪಡೀತಾ ರೆಸ್ಟ್ ಮಾಡ್ತಾ ಇದ್ದೀವಿ.
ವಿಶ್ರಾಂತಿ ಪಡೆಯುತ್ತಿದ್ದೇವೆ.
ಏ ಅವಳು ಕೈ ತೊಳೆಯಕ್ಕೆ ಹೋಗಿರೋದು ಬರ್ರಿ.
ನಾನು ಕೈ ತೊಳೆಯಕ್ಕೆ ಹೋಗ್ತೀನಿ.
ಇವ್ರನ್ನ ಇವಾಗೆಲ್ಲ ಇಲ್ಲೇ ಕೂರಿಸ್ಕೊಬೇಕು, ಕೆಳಗಡೆ ಕಳಿಸ್ಬಿಟ್ರೆ ಯಾರು ವಾಪಸ್ ಬರಲ್ಲ.
ಅಕ್ಕ ಬೇಗ ಬೇಗ ಬಿಸಿ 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 ಬೇಗ.
ಹಾ ನೋಡು,
ಮತ್ತೆ ಹಂಗೆ ಸೇಮ್ ಪ್ರೊಸೀಜರಲ್ಲಿ ನಮ್ಮಮ್ಮ ಮತ್ತೆ ಮಾಡ್ಕೊಂಡು ಬಂದವ್ರೆ. ನಾವು ಎಲ್ಲ ಇಡ್ತಾ ಇದ್ದೀವಿ ಹಂಗೆ ಸೇಮ್ ಪ್ರೊಸೀಜರಲ್ಲಿ. ಆಳುಗಳು ಮಿಸ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಎಲ್ಲ ಮಿಸ್ ಆಗಿಬಿಟ್ಟಿರೋ ಬಿಸಿಲಿಗೆ.
ಪಿಳ್ಳೆಗಳ ಕಣಮ್ಮ.
ಪಿಳ್ಳೆಗಳು ನಮ್ಮಮ್ಮ ಈ ಪಿಳ್ಳೆಗಳು ಸರಿಯಾಗಿ ಇಕ್ತಾ ಇಲ್ಲ ಅಂತ ಬೈತವ್ರೆ. ಆದರೆ ಪಾಪ ಏನೋ ಕೆಲಸ ಮಾಡ್ತಾವವು. ಅವಿಲ್ಲ ಅಂದರೆ ನಿನ್ನ ಸೊಂಡಿಗೆ ಹಂಗೆ ಆಗ್ಬಿಡವೇನಮ್ಮ?
ಹಾ
ಹ್ಞೂ
ಅದೇ ಡಬ್ಬಲ್ ಕೆಲಸ ತೋರ್ಸಕ್ಕೆ ಈಗ ಗುದ್ದಿ ಬಿಡ್ತೀನಿ ನೀನು.
ಸುಮ್ಮನಿರು.
ಅಶ್ವಿನಿ ನಡಿ, ಅಶ್ವಿನಿ ಕೆಳಗೆ ಹೋಗೋಣ.
ಸೈಡ್ಗೆ ಹಾಕ ನೋಡಲ್ಲಿ
ನಡಿ ಅಶ್ವಿನಿ, ಕೆಳಗೆ ಹೋಗೋಣ.
ಪಾಪ ಎಷ್ಟು ಕೆಲಸ ಮಾಡ್ತಾವವು.
ಮಾಡ್ತಾರೆ.
ಏನು ಅಂದ್ಕೊಂಡಿದ್ಯಾ ನಮ್ಮ ಹುಡುಗಿಯರಂದರೆ? ಫೈನಲಿ ಎಲ್ಲ ಇಕ್ಬಿಟ್ಟು ಮುಗಿಸಿದ್ವಿ. ಮುಗಿಸೋ ಅಷ್ಟರಲ್ಲಿ ಎರಡು ವಿಕೆಟ್ ಔಟಾಗಿ ಇನ್ನೆರಡು ವಿಕೆಟ್ ಉಳ್ಕೊಂಡಿದ್ದೀವಿ. ನಾನು ನಮ್ಮಕ್ಕ. ನಮ್ಮದು ಮುಗೀತು. ಇಷ್ಟಿದೆ ಸ್ಪೇಸು. ಇದೊಂದು ಕವರ್ ಆಗಿಬಿಟ್ರೆ ಕಂಪ್ಲೀಟ್ ಆಗೋಯ್ತು ಅಷ್ಟೆ. ಬಿಸಿಲಿಗೆ ಮಾಡೋಕ್ಕಾಗಲ್ಲ.
ಫೈನಲ್ ಇಷ್ಟು ಉಳ್ಕೊಂಬಿಟ್ಟೈತೆ, ಇಟ್ಬಿಡೋಣ. ಇಟ್ಬಿಟ್ಟು ಫಸ್ಟ್ ಹೋಗಿ ನಮ್ಮಮ್ಮ ಏನಾದ್ರು ತಿಂಡಿ ಮಾಡಿದರೆ ತಿಂದ್ಬಿಟ್ಟು ಮಲ್ಕೊಂಬಿಡೋದು ಸಾಯಂಕಾಲವರೆಗೂ. ಕಮೆಂಟ್ ಮಾಡಿ, ನೀವು ಸಂಡಿಗೆ ಇದೇ ಥರ ಮಾಡ್ತೀರಾ ಅಥವಾ ಇನ್ನೂ ಗಟ್ಟಿಗೆ ಮಾಡ್ತೀರಾ, ಇನ್ನೂ ತೆಳ್ಳಗೆ ಮಾಡ್ತೀರಾ? ಕಮೆಂಟ್ ಮಾಡಿ. ನೀವು ಸಂಡಿಗೆ ಮಾಡಬೇಕು ಅಂತ ಬೆಳಗ್ಗೆ ಬೆಳಗ್ಗೆನೇ ಎದ್ದೇಳ್ತೀರಾ ಅಥವಾ ಬಿಸಿಲಲ್ಲಿ ಕುತ್ಕೊಂಡು ಮಾಡ್ತೀರಾ? ನಾವು ಬೆಳಗ್ಗೆನೇ ಇದ್ವಿ, ಮಾಡೋದಷ್ಟರಲ್ಲಿ ಇಷ್ಟೊತ್ತಾಯಿತು. ಮಳೆ ಬಂತು ಅಂದ್ಬಿಟ್ಟು ಎಲ್ಲ ಬೇಗ ಓಡೋಗ್ಬಿಟ್ಟು ಎತ್ಕೊಂಬಂದ್ವಿ. ಇವಾಗ ಈಗೆಲ್ಲ ಬಿಡಿಸ್ತಾ ಇದ್ದಾರೆ ನಮ್ಮಕ್ಕ.
ಹ್ಞೂ ಬಿಡಿಸ್ಕೋಬೇಕು.
ಹ್ಞೂ ಮೇಲೆ ಇದ್ದಂಗೆ ತೋರಿಸ್ತಾ ಇದ್ವಿ, ಮಳೆ ಬಂತು ಅಂದ್ಬಿಟ್ಟು ಇವಾಗ ಹೋಗಿ ಓಡೋಗ್ಬಿಟ್ಟು ಎತ್ಕೊಂಡು ಬಂದ್ವಿ.
ಸುಮಾರು
ಗೊತ್ತೇ ಇಲ್ಲ ಮಳೆ ಬ ಸ್ಟಾರ್ಟ್ ಆಗಿಬಿಡ್ತು.
ಹಿಂಗೆ ಎತ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಒಣಗಬೇಕು.
ಹ್ಞೂ
ಬಿಡಿಸ್ಕೊಂಡು ಆಮೇಲೆ ಒಣಗಿಕ್ಕೋಬೋದು.
ಹ್ಞೂ ಇನ್ನೂ ಆರಿಲ್ಲ, ಮಳೆ ಬಂತು ಅಂತ ಎತ್ಕೊಂಡು ಬಂದ್ವಿ ಅಷ್ಟೆ.
ಹ್ಞೂ ಒಳಗಡೆ ಹಸಿ ಒಳಗಡೆ ಹಸಿ ಇದೆ.
ಹ್ಞೂ
ಇದನ್ನ ಇನ್ನೊಂದು ಎರಡು ದಿನ ಒಣಗಿಸಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಮತ್ತೆ ಹಾಕಿ ಚೆನ್ನಾಗಿ ಒಣಗಿಸ್ಕೊಬೇಕು. ಸಂಡಿಗೆ. ಹ್ಞೂ
ಇವಾಗ ಒಣಕೊಂಡವೆ, ಈಗ ಕರಿತೀನಿ ಹೆಂಗಾಗ್ತವೆ ಅಂತಾನ ನೋಡೋಣ.
ಹ್ಞೂ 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 ನೋಡೋಣ. ನೋಡಿದ್ರಲ್ಲ ಹೇಗೆ ಮಾಡಿದ್ವಿ ನಮ್ಮ ಮನೇಲಿ ಸಂಡಿಗೆನ. ನಮ್ಮಮ್ಮ ಪ್ರತಿ ವರ್ಷ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ನಮ್ಮ ಮಾತುಕತೆ ಜೊತೆ ಸಂಡಿಗೆ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ವೆಯ್ಟ್ ಮಾಡ್ತಾರೆ ಎಲ್ಲರೂ ನಮ್ಮ ಬರೋಕೆಗೆ. Thank you so much. ಹ್ಞೂ.